Hi friends, ಎಲ್ಲರಿಗೂ ನಮಸ್ಕಾರ. Welcome to my channel. ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಏಕಾದಶಿಯನ್ನು ಪರಿವರ್ತನಿ ಏಕಾದಶಿ ಅಥವಾ ಪದ್ಮ ಏಕಾದಶಿ ಅಂತ ಕರೀತಾರೆ. ವಿಷ್ಣುವಿನ ವಾಮನ ಅವತಾರವನ್ನು ಈ ದಿನ ಪೂಜಿಸಲಾಗುತ್ತದೆ. ಹಿಂದೂ ಪುರಾಣದ ಪ್ರಕಾರ ಭಗವಾನ್ ವಿಷ್ಣು ದೇವಶಯನ ಏಕಾದಶಿಯಿಂದ ಯೋಗ ನಿದ್ರೆಗೆ ಹೋಗುತ್ತಾನೆ ಮತ್ತು ಪರಿವರ್ತಿ ಏಕಾದಶಿಯ ದಿನ ತನ್ನ ಬದಿಯನ್ನು ಬದಲಾಯಿಸ್ತಾನೆ. ಅದಕ್ಕಾಗಿಯೇ ಇದನ್ನು ಪರಿವರ್ತನಿ ಏಕಾದಶಿ ಅಂತ ಕರೀತಾರೆ. ಈ ದಿನ ಮಾಡುವ ಉಪವಾಸ ಮತ್ತು ಪೂಜೆಗೆ ವಿಶೇಷ ಮಹತ್ವ ಇದೆ. ಈ ಏಕಾದಶಿಯಂದು ಉಪವಾಸ ಮಾಡಿದರೆ ಎಲ್ಲ ಪಾಪಗಳಿಂದ ಮುಕ್ತಿ ಸಿಗುತ್ತದೆ ಅನ್ನೋ ನಂಬಿಕೆ ಕೂಡ ಇದೆ. ಇನ್ನು 2025ರಲ್ಲಿ ಪರಿವರ್ತನೆ ಏಕಾದಶಿ ಸೆಪ್ಟೆಂಬರ್ 3 ಅಂದರೆ ಬುಧವಾರ ಆಚರಿಸಲಾಗುತ್ತೆ. ಏಕಾದಶಿ ತಿಥಿ ಸೆಪ್ಟೆಂಬರ್ 2ರಂದು ಬೆಳಗ್ಗೆ 11:43ಕ್ಕೆ ಪ್ರಾರಂಭವಾಗಿ ಸೆಪ್ಟೆಂಬರ್ 3ರಂದು ಮಧ್ಯಾಹ್ನ 2:14ಕ್ಕೆ ಅಂತ್ಯ ಆಗುತ್ತೆ. ಉಪವಾಸವನ್ನು ಮುರಿಯುವವರು ಸೆಪ್ಟೆಂಬರ್ 4ರಂದು ಅಂದರೆ ದ್ವಾದಶಿ ದಿನ ಬೆಳಗ್ಗೆ 6:02ರಿಂದ 8:36ರವರೆಗೆ ತಮ್ಮ ಉಪವಾಸವನ್ನು ತ್ಯಜಿಸಬಹುದು. ಏಕಾದಶಿ ಉಪವಾಸವನ್ನು ಅತ್ಯಂತ ಕಷ್ಟಕರವಾದ ಉಪವಾಸವೆಂದೇ ಹೇಳ್ಬೋದು. ಯಾಕೆಂದರೆ ಏಕಾದಶಿ ತಿಥಿಯ ಆರಂಭದಿಂದಲೇ ಈ ಉಪವಾಸದ ಸಿದ್ಧತೆ ಆರಂಭ ಆಗಿ ಉದಯದ ದಿನ ಏಕಾದಶಿ ಆ ಉಪವಾಸವನ್ನು ಆಚರಿಸಿದರೆ ಈ ಉಪವಾಸವನ್ನು ಮುಂದಿನ ದಿನಾಂಕ ಅಂದರೆ ದ್ವಾದಶಿ ದಿನ ಉಪವಾಸವನ್ನು ತ್ಯಜಿಸಬೇಕು. ಇನ್ನು ಈ ಪರಿವರ್ತನೆ ಏಕಾದಶಿಯ ದಂತಕಥೆಯು ವಿಷ್ಣುವಿನ ಕುಬ್ಜ ಅವತಾರವಾದ ವಾಮನನ ಸುತ್ತ ಸುತ್ತುತ್ತದೆ. ಕಥೆಯು ರಾಜ ಮಹಾಬಲಿಯೊಂದಿಗೆ ಪ್ರಾರಂಭ ಆಗುತ್ತೆ. ಒಬ್ಬ ಮೊಂಡುತನದ ಮತ್ತು ಸೊಕ್ಕಿನ ರಾಕ್ಷಸ ರಾಜನಿದ್ದ, ಆತನೇ ಮಹಾಬಲಿ. ಈ ಮಹಾಬಲಿಯು ಸರ್ವಾಧಿಕಾರದ ಮಾರ್ಗದ ಹೊರತಾಗಿಯೂ ವಿಷ್ಣು ದೇವನ ನಿಷ್ಠಾವಂತ ಅನುಯಾಯಿಯಾಗಿರ್ತಾನೆ, ಮಹಾಭಕ್ತನಾಗಿರ್ತಾನೆ. ಮಹಾಬಲಿಯು ಇಂದ್ರನನ್ನು ತನ್ನ ರಾಜ್ಯದಿಂದ ಹೊರಹಾಕಿದಾಗ ಇಂದ್ರನು ತನ್ನ ಶಕ್ತಿಯನ್ನು ಮರಳಿ ಪಡೆಯಲು ವಿಷ್ಣುವಿನ ಮೊರೆ ಹೋಗ್ತಾನೆ. ಆಗ ವಿಷ್ಣುವು ಕುಬ್ಜ ಬ್ರಾಹ್ಮಣನಂತೆ ವೇಷ ಧರಿಸಿ ವಾಮನನಾಗಿ ಬಲಿರಾಜನ ಬಳಿಗೆ ಬಂದು 3 ಹೆಜ್ಜೆಯ ಭೂಮಿಯನ್ನು ಉಡುಗೊರೆಯಾಗಿ ಕೇಳ್ತಾನೆ. ಕುಬ್ಜನ ನಿಜವಾದ ಗುರುತನ್ನು ತಿಳಿಯದ ರಾಜನು ಭೂಮಿಯನ್ನು ಕೊಡಲು ಒಪ್ಕೊಳ್ತಾನೆ. ವಾಮನನ ಅವತಾರದಲ್ಲಿದ್ದ ವಿಷ್ಣುವು ದೈತ್ಯಾಕಾರದ ರೂಪವನ್ನು ತಾಳಿ ಕೇವಲ 2 ಹಂತಗಳಲ್ಲಿ ಸ್ವರ್ಗ ಮತ್ತು ಭೂಮಿಯನ್ನು ಆವರಿಸ್ಬಿಡ್ತಾನೆ. ತನ್ನ ತಪ್ಪನ್ನು ಅರಿತುಕೊಂಡ ಬಲಿರಾಜನು ವಿನಮ್ರವಾಗಿ ತನ್ನ ತಲೆಯನ್ನೇ ಮೂರನೇ ಹೆಜ್ಜೆಗೆ ಅರ್ಪಿಸ್ಬಿಡ್ತಾನೆ.
ನಂತರ ವಾಮನನನ್ನು ಭಗವಾನ್ ವಿಷ್ಣು ಅಂತ ಒಪ್ಕೊಳ್ತಾನೆ. ವಿಷ್ಣು ರಾಜ ಬಲಿಯನ್ನು ಪಾತಾಳ ಲೋಕಕ್ಕೆ ಕಳಿಸ್ಬಿಡ್ತಾನೆ ಮತ್ತು ಅವನಿಗೆ ಮೋಕ್ಷವನ್ನು ಕೂಡ ಕರುಣಿಸ್ತಾನೆ. ಈ ದಂತಕಥೆಯು ನಮ್ರತೆ ಮತ್ತು ಭಕ್ತಿಯ ಮಹತ್ವವನ್ನು ಎತ್ತಿ ತೋರಿಸುತ್ತೆ. ನಿಜವಾದ ಶಕ್ತಿಯು ದೈವಿಕತೆಗೆ ಶರಣಾಗುವುದರಲ್ಲಿದೆ ಎಂದು ನಮಗೆ ಕಲಿಸುತ್ತದೆ. ಇನ್ನು ಈ ಪರಿವರ್ತನೆ ಏಕಾದಶಿಯ ದಿನ ವಿಷ್ಣುವಿನ ಧ್ಯಾನ, ಸ್ತೋತ್ರ ಹಾಗೂ ವಿಷ್ಣುವಿಗೆ ಪೂಜೆ, ತುಳಸಿ ಅರ್ಪಣೆ ಹಾಗೂ ಅಭಿಷೇಕವನ್ನು ಮಾಡಿ ವಿಷ್ಣು ದೇವಾಲಯಕ್ಕೆ ಭೇಟಿ ನೀಡಿ ಉಪವಾಸವನ್ನು ಕೈಗೊಂಡು ಮರುದಿನ ಅಂದರೆ ದ್ವಾದಶಿ ದಿನ ನೀವು ಉಪವಾಸವನ್ನು ತ್ಯಜಿಸಿದರೆ ತುಂಬ ಒಳ್ಳೆಯದು. ಹಾಗೂ ಏನೇ ಪಾಪಗಳಿದ್ದರೂ ವಿಮೋಚನೆ ಆಗುತ್ತೆ, ಮುಕ್ತಿ ಸಿಗುತ್ತೆ ಅನ್ನೋ ನಂಬಿಕೆ ಕೂಡ ಇದೆ. ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮತ್ತು ಶೇರ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ನನ್ನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you for watching.